Mahadevapura ಕ್ಷೇತ್ರದಲ್ಲಿ ಮತ ಕಳ್ಳತನ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಆರೋಪಗಳಿಗೆ Aravind Limbavali ಅವರು ಕೌಂಟರ್ ಕೊಟ್ಟಿದ್ದಾರೆ. mahadevapura ಕ್ಷೇತ್ರದಲ್ಲಿ ವಲಸಿಗರೇ ಹೆಚ್ಚಿದ್ದಾರೆ. ನೋಡಿ, ಈಗ Rahul Gandhi ಅವರು ಹೇಳಿರುವಂತಹ ವಿಚಾರ ಏನಿದೆ, ಅವರು ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಈ ಆರೋಪಗಳಿಗೆ ಸಂಬಂಧಪಟ್ಟಂತೆ Aravind Limbavali ಕೌಂಟರ್ ಕೊಟ್ಟಿದ್ದಾರೆ. Rahul Gandhi ಅವರು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ. 2008ರಿಂದ mahadevapura ದಲ್ಲಿ BJP 4 ಬಾರಿ ಗೆದ್ದಿದೆ. Mahadevapura 5 ಲಕ್ಷಕ್ಕಿಂತ ಹೆಚ್ಚು ಪ್ರಾಪರ್ಟಿ ಇರುವಂತ ಕ್ಷೇತ್ರ. Mahadevapura ವೇಗವಾಗಿ ಬೆಳೀತಾ ಇರುವಂತ ಕ್ಷೇತ್ರ. ಆಮೇಲೆ Rahul Gandhi ಮಾಡಿರುವಂತ ಆರೋಪಕ್ಕೂ ಅಗೈನ್ ಅಲ್ಲಿ ಅದನ್ನ ಕ್ರಾಸ್ ವೆರಿಫೈ ಮಾಡುವಂತ ಕೆಲಸವನ್ನ BJP ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ Aravind Limbavali ಅವರು ತೋರಿಸಿದ್ದಾರೆ. ಕ್ರಾಸ್ ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ Rahul Gandhi ಏನು ಆರೋಪ ಮಾಡಿದ್ದಾರೆ, ಆಮೇಲೆ ಆ ಭಾಗದಲ್ಲಿ ಏನು ಮತದಾರರ ಸಂಖ್ಯೆ ಯಾವ ರೀತಿಯಾಗಿ ಜಾಸ್ತಿ ಇದೆ ನೋಡಿ. ಹೇಳಿ ಕೇಳಿ mahadevapura ಕ್ಷೇತ್ರದಲ್ಲಿ ಒಂದು ಕಡೆ ವಲಸಿಗರೇ ಜಾಸ್ತಿ ಇದ್ದಾರೆ, ಆ ಕಾರಣಕ್ಕಾಗಿ ಆ ಕ್ಷೇತ್ರದಲ್ಲಿ ಮತದಾರರ ಸಂಖ್ಯೆ ಜಾಸ್ತಿ ಇದೆ. ಈ ವಿಚಾರದಲ್ಲಿ Rahul Gandhi ಅವರು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. 2008ರಿಂದ ಇಲ್ಲಿವರೆಗೂ mahadevapura ದಲ್ಲಿ ನಾವು ಗಮನಿಸಿದಾಗ BJP ಕೇವಲ 4 ಬಾರಿ ಮಾತ್ರ ಗೆದ್ದಿದೆ. 5 ಲಕ್ಷಕ್ಕಿಂತ ಹೆಚ್ಚು ಪ್ರಾಪರ್ಟಿ ಇರುವಂಥ ಕ್ಷೇತ್ರ ಇದು, ಅದರ ಜೊತೆಗೆ ವೇಗವಾಗಿ ಬೆಳೀತಾ ಇದೆ. ಎಲ್ಲ ಆರೋಪಗಳಿಗೆ Aravind Limbavali ಅವರು ತಿರುಗೇಟ್ ಕೊಟ್ಟಿದ್ದಾರೆ. Rahul Gandhi ಅವರು BJP ವಿರುದ್ಧ ಏನು ಒಂದಷ್ಟು ಆರೋಪವನ್ನು ಮಾಡ್ತಾ ಇದ್ದಾರೆ ವಿತ್ ಅಂಕಿ ಅಂಶಗಳ ಸಮೇತವಾಗಿ. ಅದರಲ್ಲಿ ಎಷ್ಟು ಫೇಕ್ ಅಡ್ರೆಸ್ ಇಂದ ವೋಟರ್ ಲಿಸ್ಟಲ್ಲಿ ಇದ್ದಾರೆ, ಅದರ ಜೊತೆಗೆ ಆಮೇಲೆ ಫೋಟೋಗಳು ಇಲ್ಲದೆ ಇರುವಂಥದ್ದು. Rahul Gandhi ಅವರು BJP ವಿರುದ್ಧ ಆಪಾದನೆ ಮಾಡಿದ್ದಾರೆ. ರಾಹುಲ್ ಗಾಂಧಿಗೆ ಜ್ಞಾನ ಕಡಿಮೆ ಇದೆಯೋ ಏನೋ ನನಗೆ ಗೊತ್ತಿಲ್ಲ. mahadevapura ದಲ್ಲಿ BJPಗೆ ವೋಟ್ ಹಾಕುವವರ ಸಂಖ್ಯೆ ಜಾಸ್ತಿ ಇದೆ. ಇದನ್ನ Rahul Gandhi ಅವರು ಯಾಕೆ ಸಹಿಸ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. 40,009 ಜನರ ಫೇಕ್ ಅಡ್ರೆಸ್ ಇದೆ ಅಂತ ರಾಹುಲ್ ಹೇಳಿದ್ದಾರೆ. ಆದರೆ ನಮಗೆ 13 ಜನ ಮಾತ್ರ ಸಿಕ್ಕಿದ್ದಾರೆ ಅಂತ ಲಿಂಬಾವಳಿ ಅವರು ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಹೇಳಿದ್ದಾರೆ. ಪಾಪ Rahul Gandhi ಅವರು ಗ್ರೌಂಡ್ನಲ್ಲಿ ಕೆಲಸ ಮಾಡಿಲ್ಲ. ರಾಹುಲ್ ಆರೋಪಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಲಿಂಬಾವಳಿ. ಏನ್ ಹೇಳಿದ್ದಾರೆ ಹಾಗಾದ್ರೆ Aravind Limbavali ಅವರು ನೋಡೋಣ.
ನಾನು Rahul Gandhi ಅವ್ರ ಥರ ಇಮ್ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಆದರೆ ಸ್ವಲ್ಪ ಎಲೆಕ್ಷನ್ ಕಮಿಷನ್ ಕ್ಲೀನಿಂಗ್ ಶುರು ಮಾಡಿದೆ, ಬಿಹಾರದಿಂದ ಶುರು ಮಾಡಿದೆ, ಅದು ಮುಂದುವರಿಬೇಕು. ಇದೇ ನಮ್ಮ ಆಗ್ರಹ. ಇಲ್ಲೆಲ್ಲ ಬೋಗಸ್ ವೋಟ್ ಮಾಡಿಸ್ಬಿಟ್ಟಿದ್ದಾರೆ, ಮಾಸ್ ವೋಟು, ಬಲ್ಕ್ ವೋಟ್ ಇದೆ, ಬಂದು ವೋಟ್ ಹಾಕ್ಬಿಟ್ಟಿದ್ದಾರೆ. ಎಷ್ಟೆಷ್ಟು ಜನ ವೋಟ್ ಹಾಕಿದ್ದಾರೆ ಅದನ್ನು ಹೇಳಿದೆ ನಿಮ್ಗೆ. ಸೊ ಅದಕ್ಕೆ ಇವರು ಹೇಳಿರುವಂಥ 5 ಆರ್ಗ್ಯುಮೆಂಟ್ಗಳು ವ್ಯಾಲಿಡ್ ಅಲ್ಲ, ಬೇಸ್ಲೆಸ್. 7 ಉದಾಹರಣೆಗಳು, ಅದಕ್ಕೂ ಎಲ್ಲಕ್ಕೂ ನಾನು ಚೆಕ್ ಮಾಡಿ ಮಾಹಿತಿ ನಿಮಗೆ ಕೊಟ್ಟಿದ್ದೇನೆ. Rahul Gandhi ಅವರು ಮಾಡಿರ್ತಕ್ಕಂಥ ಯಾವುದೇ ಆರೋಪಗಳು ಸತ್ಯಕ್ಕೆ ದೂರವಾಗಿರುವಂಥದ್ದು. ಯಾವುದೇ ಅಕ್ರಮಗಳು mahadevapura ದಲ್ಲಿ ನಡೆದಿಲ್ಲ. ಚುನಾವಣೆ ನಾವು ಸಕ್ರಮವಾಗಿ ಮಾಡಿದ್ದೇವೆ. ನಮ್ಮ ಪಕ್ಷ ನ್ಯಾಚುರಲ್ ಗ್ರೋತ್ ಅಲ್ಲಿದೆ. ಸೊ ಹೀಗಾಗಿ ಸ್ವಲ್ಪ ರಿಯಲೈಸ್ ಮಾಡ್ಕೊಳ್ಳಿ Rahul Gandhi ಅವರೇ. ನೀವು ಎಲೆಕ್ಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಎಲೆಕ್ಷನ್ ಕಮಿಷನ್ ಅವ್ರು ಹೇಳಿದ್ರೆ ಏನು ಉತ್ತರ ಕೊಟ್ರಿ ಮೀಡಿಯಾದವ್ರಿಗೆ ನಿನ್ನೆ? ನಾನೇನು ಮಾತಾಡ್ತೀನೋ ಅದನ್ನೇ ತಗೋಬೇಕು ಎಲೆಕ್ಷನ್ ಕಮಿಷನ್ ಅವರು.
ಸೊ ಇದು aravind limbavali ಅವರು ಹೇಳ್ತಾ ಇರುವಂಥ ವಿಚಾರ. ಯಾಕೆ ಅಂತ ಅಂದರೆ, ಈಗ ಆರಂಭದಲ್ಲಿ ಯಾವಾಗ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ Rahul Gandhi ಅವರು ಪದೇ ಪದೇ ಈ ಥರದ ಆರೋಪಗಳನ್ನು ಮಾಡ್ತಾ ಬರ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ BJP ಹೇಳುವಂಥದ್ದು ಏನು ಅಂತ ಅಂದರೆ, ಈಗ BJP ಎಲ್ಲೆಲ್ಲಿ ಗೆಲ್ಲುತ್ತೆ ಅಲ್ಲಿ ಮಾತ್ರ ಇವರಿಗೆ ಚುನಾವಣೆಯ ವ್ಯವಸ್ಥೆ ಮೇಲೇ ಡೌಟ್ ಬರುತ್ತೆ. ಆದರೆ congress ಗೆದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಚುನಾವಣೆ ಮೇಲೆ ಅನುಮಾನ ಇರೋದಿಲ್ಲ. ಯಾಕೆ ಈ ಥರದ ಡೌಟ್ ಪಡ್ತಾ ಇದ್ದೀರಿ? ಯಾಕೆ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದೀರಿ? ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ವಿವೇಕ್, ಈಗ ನಿನ್ನೆ Rahul Gandhi ಅವರು ಅಂಕಿಅಂಶಗಳ ಸಮೇತ ಅಕ್ರಮ ನಡೆದಿದೆ, ಮತಗಳತನ ಆಗಿದೆ ಅಂತ ಆರೋಪ ಮಾಡಿದ್ರು. ಇವತ್ತು ಅಗೇನ್ ಬೆಂಗಳೂರಿನಲ್ಲಿ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಮತ್ತೊಂದು ಕಡೆ ಈಗ aravind limbavali ಅವರು ಆ ಒಂದು Rahul Gandhi ಯ ಆರೋಪಗಳಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ aravind limbavali ಅವರು ಹೇಳಿರುವಂಥದ್ದು ಏನು ವಿಚಾರ, ಮುಂದೆ ಇದು ಏನಾಗ್ಬೋದು ಅಂತ?
ಎಸ್ ಪ್ರಭು, ಈಗಾಗಲೇ Rahul Gandhi ಅವರು ಮೊನ್ನೆಯಿಂದ ಕೂಡ ಚುನಾವಣೆ ಆಯೋಗದ ಮೇಲೆ ನೇರವಾಗಿ ಆರೋಪ ಮಾಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರಿನ ಸೆಂಟ್ರಲ್ ಅಂದ್ರೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಏನಿದೆ, PC Mohan ಅವರು ಈಗಾಗಲೇ ಹಾಲಿ ಸಂಸದರಾಗಿದ್ದಾರೆ. ಅವರ ಕ್ಷೇತ್ರದಲ್ಲಿ ಅಂದ್ರೆ ಮತಗಳ್ಳತನ ಆಗಿದೆ ಅನ್ನೋ ಒಂದು ಆರೋಪ ಮಾಡ್ತಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ mahadevapura ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಆಗಿದೆ ಅನ್ನೋ ಒಂದು ಆರೋಪ ಕೂಡ ಮಾಡಿದ್ರು. ನಿನ್ನೆ ಮಹತ್ವದ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಿದ್ರು ದೆಹಲಿಯಲ್ಲಿ. ಒಂದು 5 ಆರೋಪಗಳನ್ನ ಮಾಡಿದ್ರು ಪ್ರಮುಖವಾಗಿ. ಅದನ್ನ ಹೊರತುಪಡಿಸಿ ಹಿಂದಿನ ಡೆವಲಪ್ಮೆಂಟ್ಸ್ ನ ಗಮನಿಸ್ತಾ ಹೋದ್ರೆ ಇವತ್ತು Rahul Gandhi ಅವರು ನೇರವಾಗಿ ಬೆಂಗಳೂರು ಫ್ರೀಡಂ ಪಾರ್ಕ್ ಕೂಡ ಬಂದಿದ್ರು. ಅಲ್ಲೇ ಒಂದು ಬೃಹತ್ ಪ್ರತಿಭಟನೆಯನ್ನು ಕೂಡ ಆಯೋಜನೆ ಮಾಡಿದ್ರು. ಅದೇ ನಿನ್ನೆ ಹೇಳಿದಂತ ಆರೋಪಗಳೇ ಮತ್ತೆ ಇವತ್ತು ಕೂಡ ಆರೋಪ ಮಾಡಿದ್ರು. ಅದಕ್ಕೆಲ್ಲ ಒಂದ್ ಕಡೆ ಕೌಂಟರ್ ಅಟ್ಯಾಕ್ ಆಗಿ BJP ಯ ಹಲವು ನಾಯಕರುಗಳು ಕೂಡ ಮಾತನಾಡಿದ್ರು. ಆರ್ ಅಶೋಕ್ ಅವರಾಗಿರ್ಬೋದು, ಮತ್ತೆ ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು. ಇದರಲ್ಲಿ ಪ್ರಮುಖವಾಗಿ ಏನಂದ್ರೆ mahadevapura ಕ್ಷೇತ್ರದ ಹಾಲಿ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರಾಗಿರುವಂತಹ ಅವರು Aravind Limbavali ಅವರು ಕೂಡ ಒಂದಿಷ್ಟು ಹೇಳಿಕೆಗಳನ್ನ ಕೂಡ ಇವತ್ತು ನೀಡಿದ್ರು, ಒಂದಿಷ್ಟು ಸ್ಪಷ್ಟನೆಯನ್ನ ಕೂಡ ನೀಡುವಂತ ಕೆಲಸ ಮಾಡಿದ್ರು. ಏನಂದ್ರೆ ಪ್ರಮುಖವಾಗಿ ಈಗಾಗಲೇ ಮತಕಳ್ಳತನ ಆಗಿದೆ ಅಂತ ಹೇಳಿದ್ರೆ 45 ದಿನದ ಒಳಗೆ ಯಾಕೆ ಚುನಾವಣೆ ಆಯೋಗಕ್ಕೆ ಹೋಗಿ ದೂರು ನೀಡಿಲ್ಲ, ಇಲ್ಲಿವರೆಗೂ ಕೂಡ ಯಾಕೆ ತಡ ಮಾಡಿದ್ರು ಅನ್ನೋ ಒಂದು ಅಂಶ. ಮತ್ತೆ ಇನ್ನ ಒಂದು, ಈಗ ಲೋಕಸಭಾ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಆಗಿದೆ ಅಂತ ಆರೋಪ ಮಾಡೋದಾದ್ರೆ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ 136 ಸ್ಥಾನಗಳನ್ನ congress ಕೂಡ ಪಡೆದುಕೊಂಡಿತ್ತು. ಆ ಸಂದರ್ಭದಲ್ಲಿ ಯಾಕೆ ಚುನಾವಣೆ ಮತ ಕಳ್ಳತನ ಆಗಿಲ್ಲ ಅಂತ ಆರೋಪ ಮಾಡ್ತಿಲ್ಲ congress? ಅವರು ಗೆದ್ದಂತ ಸಂದರ್ಭದಲ್ಲಿ ಯಾವುದೇ ಆರೋಪವನ್ನ ಮಾಡಲ್ಲ. ಎಲ್ಲೆಲ್ಲಿ ಯಾವ್ಯಾವ ಕಡೆ BJP ಗೆಲ್ಲುತ್ತೋ, ಯಾವ್ಯಾವ ರಾಜ್ಯದಲ್ಲಿ BJP ಗೆಲ್ಲುತ್ತೆ ಮತ್ತು ಸಂಸತ್ ಚುನಾವಣೆಗಳಲ್ಲಿ BJP ಗೆಲ್ಲುತ್ತೆ, ಅಲ್ಲೆಲ್ಲ ಆರೋಪ ಮಾಡುವಂತ ಕೆಲಸವನ್ನ Rahul Gandhi ಮಾಡ್ತಾರೆ. ಒಂದ್ ರೀತಿಯಾಗಿ ಇಮ್ಮೆಚೂರ್ಡ್ ಆಗಿದ್ದಾರೆ Rahul Gandhi ಅಂತ ನೇರವಾಗಿ Rahul Gandhi ಅವರ ವಿರುದ್ಧ ಒಂದಿಷ್ಟು ಆರೋಪಗಳನ್ನ ಮಾಡಿದ್ರು. ಮತ್ತೆ ಇವತ್ತು ಚುನಾವಣೆ ಆಯೋಗಕ್ಕೂ ಕೂಡ ಭೇಟಿ ನೀಡುವ ಬಗ್ಗೆ Rahul Gandhi ಅವರು ಮಾಹಿತಿಗಳನ್ನ ಹಂಚ್ಕೊಂಡಿದ್ರು. ಅದೇ ನಿಟ್ಟಿನಲ್ಲಿ ಇವತ್ತು ಚುನಾವಣೆ ಆಯೋಗಕ್ಕೂ ಕೂಡ ಹೋಗ್ಲಿಲ್ಲ Rahul Gandhi ಅವರು. ಅದನ್ನು ಕೂಡ ಪ್ರಮುಖ ಅಸ್ತ್ರವಾಗಿ ಬಳಸ್ಕೊಂಡ್ರು aravind limbavali ಅವರು. ಯಾಕೆ ಚುನಾವಣೆ ಆಯೋಗಕ್ಕೆ ಇವರು ಹೋಗಿ ದೂರು ನೀಡಿಲ್ಲ? ಈಗಾಗಲೇ ನಿನ್ನೆ ಅಷ್ಟೇ ಮಹಾರಾಷ್ಟ್ರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಮತ್ತೆ ನಮ್ಮ ರಾಜ್ಯದ ಮೇಲೆ ಆರೋಪ ಮಾಡಿದ್ರು. ಕೇವಲ ಆರೋಪಕ್ಕೆ ಸೀಮಿತವಾಗಿದೆ, ಯಾಕೆ ಚುನಾವಣೆ ಆಯೋಗಕ್ಕೆ ಯಾಕೆ ಹೋಗಿಲ್ಲ Rahul Gandhi ಅವರು ಅಂತ ನೇರವಾಗಿ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗಾಗಲೇ ಮತ್ತೆ ಮತ ಕಳ್ಳತನ ಈಗಾಗಲೇ ಏನಾಗಿದೆ, ಮೂರು ಮೂರು ಭಾಗಗಳಲ್ಲಿ ಅಥವಾ 4 ಪ್ರದೇಶಗಳಲ್ಲಿ ಒಂದೇ ವ್ಯಕ್ತಿ ವೋಟ್ ಹಾಕಿರುವಂತದ್ದು ಈ ರೀತಿಯಾಗಿ ನಡೆದಿದೆ ಅಂತ ಈಗಾಗಲೇ ಪ್ರಮುಖ ಆರೋಪವನ್ನು ಏನು Rahul Gandhi ಅವರು ಮಾಡಿದ್ರು, ಆ ಪ್ರಮುಖ ಆರೋಪವನ್ನು ಕೂಡ ತಳ್ಳಿ ಹಾಕುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ aravind limbavali ಅಂತಾನೆ ಹೇಳ್ಬೋದು. ಏನಂದ್ರೆ ಈಗಾಗಲೇ ಒಂದು ವ್ಯಕ್ತಿಯನ್ನ ಏನು ಆರೋಪ ಮಾಡಿದ್ರು, ಆ ವ್ಯಕ್ತಿ ಬಂದ್ಬಿಟ್ಟು 4 ಕಡೆ ಮತ ಹಾಕಿದ್ದಾರೆ, ಅವ್ರದ್ದು 4 ವೋಟರ್ ಐಡಿಗಳು ಇದೆ ಅಂತ Rahul Gandhi ಅವರು ಆರೋಪ ಮಾಡಿದ್ರು. ಅದರ ನಿಟ್ಟಿನಲ್ಲಿ ಆ ವ್ಯಕ್ತಿ ಎಲ್ಲೂ ಕೂಡ ವೋಟ್ ಹಾಕಿಲ್ಲ, ಕೇವಲ ಬೆಂಗಳೂರಿನಲ್ಲಿ ಮಾತ್ರ ವೋಟ್ ಹಾಕಿದ್ದಾರೆ ಅನ್ನೋ ಒಂದು ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿದ್ರು. ಮತ್ತೆ ಅದನ್ನ ಹೊರತುಪಡಿಸಿ ಈಗಾಗಲೇ ಡಬಲ್ ವೋಟರ್ಸ್ ಕೌಂಟ್ಗಳು ಕೂಡ ಚಾಮರಾಜಪೇಟೆಯಲ್ಲೂ ಕೂಡ ಅಷ್ಟೇ, ಆಯುಷ್ ಬಾನು ಅನ್ನೋರು ಒಂದು ವ್ಯಕ್ತಿ ಕೂಡ ಬೂತ್ ನಂಬರ್ 45 ಸೀರಿಯಲ್ 196 ಅಲ್ಲಿ ಒಂದ್ ಕಡೆ ವೋಟ್ ಹಾಕಿದ್ರೆ, ಮತ್ತೆ ಬೂತ್ ನಂಬರ್ 47 ಸೀರಿಯಲ್ 763 ಅಲ್ಲಿ ಕೂಡ ಮತ ಹಾಕಿದ್ರು. ಯಾಕೆ ಇವ್ರನ್ನ ನೀವು ಪ್ರಶ್ನೆ ಮಾಡ್ತಿಲ್ಲ ಅನ್ನೋದು ಕೂಡ ಕೇಳಿದ್ರು. ಮತ್ತೆ ಶಿವಾಜಿನಗರ ಕ್ಷೇತ್ರ ಆಗಿರ್ಬೋದು, ರೆಹಮತುಲ್ಲಾ ಅನ್ನೋ ಒಂದು ವ್ಯಕ್ತಿ ಬೂತ್ ನಂಬರ್ 11 ಸೀರಿಯಲ್ 169 ಸೀರಿಯಲ್ 244 ಎರಡು ಕಡೆ ಕೂಡ ವೋಟ್ ಹಾಕಿದ್ದಾರೆ. ಇವ್ರಿಗೆ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಂದ್ರೆ ಇವರು ಗೆದ್ದಿರುವಂತ ಕ್ಷೇತ್ರಗಳಲ್ಲಿ ಮಾತ್ರ ನೋಡ್ತಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಮಾತ್ರ ಹೇಳ್ತಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಮತದಾರರು ನೀಟಾಗಿ ಒಂದ್ ರೀತಿಯಾಗಿ ನೀಟಾಗಿ ಎಲ್ಲೂ ಕೂಡ ಅವ್ಯವಹಾರ ಮಾಡದೆ ನೀಟಾಗಿ ಮತಗಳನ್ನ ಹಾಕಿದ್ದಾರೆ. ಮತ ಕಳ್ಳತನ ಎಲ್ಲೂ ಕೂಡ ನಮ್ಮ mahadevapura ಕ್ಷೇತ್ರದಲ್ಲಿ ನಡೆದಿಲ್ಲ ಅಂತ ಒಂದ್ ರೀತಿಯಾಗಿ congress ಹಾಗೂ Rahul Gandhi ಅವರ ವಿರುದ್ಧ ದೊಡ್ಡ ಮಟ್ಟದಲ್ಲೇ ವಾಗ್ದಾಳಿ ನಡೆಸಿದ್ರು aravind limbavali ಅಂತಾನೆ ಹೇಳ್ಬೋದು Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೊಂದು ಕಡೆ mahadevapura ಕ್ಷೇತ್ರದಲ್ಲಿ ಮತಕಳ್ಳತನ ನಡೆದಿದೆ ಅನ್ನುವಂಥ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ Rahul Gandhi ವಿರುದ್ಧ BJP ನಾಯಕರು ಕೆಂಡ ಕಾರ್ತಾ ಇದ್ದಾರೆ. ಇಂದಿರಾ ಗಾಂಧಿ ಕಾಲದಲ್ಲಿ ಮತಕಳ್ಳತನ ಆಗಿದೆ, ಆರಗ ಜ್ಞಾನೇಂದ್ರ ಅವರು ಕೊಟ್ಟಿರುವಂಥ ರಿಯಾಕ್ಷನ್ ಇದು. ಮತಕಳ್ಳತನ ಆಗಿದ್ರೆ ಸುಪ್ರೀಂಗೆ ಹೋಗಿ ಅಂತ ಜಗದೀಶ್ ಶೆಟ್ಟರ್ ಅವರು ಕೌಂಟರ್ ಕೊಟ್ಟಿದ್ದಾರೆ. Rahul Gandhi ನಾಟಕ ಆಡೋದಕ್ಕೆ ಬಂದಿದ್ದಾರೆ ಅಂತ ಆರ್ ಅಶೋಕ್ ವಿಪಕ್ಷ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ.
ಎಲ್ಲ BJPಯ ಲೀಡರ್ಸ್ಗಳು Rahul Gandhi ಯ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಲೆಕ್ಷನ್ ಬೋಗಸ್ ಅಂತ ನಾವೇನು ಹೇಳ್ತಾ ಇರೋರು ಅವ್ರು ಕಳ್ಳರು, ಅದಕ್ಕೆ ಹೇಳ್ತಾ ಇರೋದು. ಓಕೆ, ಇನ್ನೂ ಕ್ಲಾರಿಟಿಯಾಗಿ ಹೋಗ್ಬಿಡೋಣ. ಹಾಲು ಹಾಲು ನೀರು ನೀರಿಗೆ ಬಂದ್ಬಿಡ್ಲಿ ಅಂತ. MLA election ನಡೀತು 2023. 2023ರಲ್ಲಿ MLA election ನಡೀತು. 2024ರಲ್ಲಿ MP election ನಡೀತು. ಸೇಮ್ ವೋಟಿಂಗ್ಗೆ ಇರೋದು, ನಿಮಗೂ ಗೊತ್ತಿರಲಿ. ಅವತ್ತೇನು ಪ್ರಿಂಟ್ ಆಗಿರ್ತದೋ 2024ರಲ್ಲಿ ಅದಕ್ಕೆ ಯಾರ್ಯಾರು 18 ಇಯರ್ಸ್ ಆಗಿರ್ತಾರೆ ಅವರ ಆ್ಯಡ್ ಮಾಡ್ತಾರೆ. ಅದಕ್ಕೆ ಯಾರ್ಯಾರು ಡೆತ್ ಆಗಿರ್ತತೆ ಆಗಿದ್ರೆ ಅದನ್ನ ಒಂದು ವರ್ಷದಲ್ಲಿ ಡಿಲೀಟ್ ಮಾಡ್ತಾರೆ. ಇಷ್ಟೇ. ನಿಮ್ಗೆ 136 ಸೀಟ್ ಬಂತಲ್ಲ.
ಸಂಜೆ 5:30ರಿಂದ 6 ಗಂಟೆಗೆ ಅತಿ ಹೆಚ್ಚು ಮತದಾನ. ಏನು Rahul Gandhi ಅವರು ಫಸ್ಟ್ ಟೈಮ್ MP ಆಗಿದ್ದಾರಾ? ಮೂರ್ಖರಂತೆ ಮಾತನಾಡಿದ್ದಾರೆ. ಇಡೀ ದೇಶದ ಜನತೆ ಗೊತ್ತಿದೆ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋದರೂ ಸಹ ಸಂಜೆ 5ರಿಂದ 6 ಗಂಟೆ ಒಳಗೆ ಬಿರುಸಿನ ಮತದಾನ ಆಗ್ತಕ್ಕಂಥದ್ದು ಸಹಜ. ಕಾರಣ ಬಿಸಿಲು ಕಡಿಮೆ ಇರ್ತದೆ ಅನ್ನುವ ಕಾರಣಕ್ಕೆ ಅತಿ ಹೆಚ್ಚು ಮತದಾನ ಆಗ್ತದೆ. ಎಲ್ಲ ಪಕ್ಷದ ಕಾರ್ಯಕರ್ತರು ಸಹ ಮತದಾರರ ಮನೆಗೆ ಹೋಗಿ ಮನವೊಲಿಸಿ ಕರ್ಕೊಬಂದು ಮತದಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶ್ರಮವನ್ನು ಹಾಕ್ತಾರೆ. ಇವೆಲ್ಲದೂ ಕೂಡ ಗೊತ್ತಿದ್ರೂ ಸಹ ಈ ರೀತಿ ಸೋಲಿನ ಹತಾಶೆಯಿಂದ Rahul Gandhi ಅವರು congress ಪಕ್ಷ ಮಾತನಾಡಿರುವುದೇ ಹೊರತು ಇದರಲ್ಲಿ ಯಾವುದೇ ಭಾಳ ಹುರುಳಿದೆ ಏನೋ ಭಾಳ ಕಡಿದು ಗುಡ್ಡವನ್ನ ಕಡ್ದು ಹಾಕ್ತಾರೆ ಅಂತೇಳಿ ನಾವೇನು ಭಾವಿಸ್ತಿದ್ವಿ, ಎಲ್ಲವೂ ಕೂಡ ನಿನ್ನೆ ಅರ್ಥ ಆಗಿದೆ.
Karnataka Lok Sabha election, that is particularly <clears throat> Bangalore Central constituency, he has claimed so many bogus things. On that basis, first of all, before going into the further details, what he has told and what many of the things have already been covered, replied, official status has been clarified by the Election Commission, and politically reply has been given by BJP spokesperson and even Bhupender Yadav ji. But before to that, I would like to ask Mr. Rahul Gandhi. Mr. Gandhi, yesterday you made a huge, big statement The claims, false claims.
ಅದೇ ಈಗ ಏನು Rahul Gandhi ಅವರು ಒಂದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ ಆಫ್ ಲಾ ಇದಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಎಲೆಕ್ಷನ್ ಕಮಿಷನ್. ಅದನ್ನ ಬಿಟ್ಟು ಇವತ್ತು ಬೀದಿಗಿದ್ದು ಹೋರಾಟ ಮಾಡೋದಂದ್ರೆ ಕೇವಲ ಅನ್ನೆಸರಿ ಆಪಾದನೆ ಮಾಡೋದಷ್ಟೇ ಇವ್ರದ್ದು ಹ್ಯಾಬಿಟ್ ಹೊರತು ನಿಜವಾಗಿ ಅವ್ರಿಗೆ ಅದ್ರ ಬಗ್ಗೆ ಏನು ಕಳಕಳಿ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
EVM ಇಂದ ಏನೋ ಇವರಿಗೆ ತೊಂದರೆ ಆಗ್ತಿದೆ, ಅಲ್ಲೇನೋ ಮತಗಳಲ್ಲಿ ವ್ಯತ್ಯಾಸ ಆಗ್ತಿದೆ ಅಂತ ಹೇಳಿ ಆರೋಪನು ಮಾಡ್ತಿದ್ರೆ. Rahul Gandhi ಅವರು ನಿಮ್ಮ ಒಂದು ಆರೋಪಕ್ಕಾದ್ರೂ ಒಂದು ಸಾರಿನಾದ್ರೂ ನೀವು ಸಾಕ್ಷ್ಯಾಧಾರ ಕೊಟ್ಟಿದ್ದೀರಾ? EVM ವಿಚಾರದಲ್ಲೂ ಕೂಡ ನಿಮಗೆ ಎಲೆಕ್ಷನ್ ಕಮಿಷನ್ ಇಂದ, ಕೋರ್ಟ್ ನಿಂದ ನಿಮಗೆ ಮುಖಭಂಗ ಆಗೋಗಿದೆ. ಈಗ ಹೊಸದಾಗಿ ಮತಗಳ್ಳತನ ಆಗ್ತಾ ಇದೆ, ಮತಗಳ್ಳತನ ಆಗ್ತಾ ಇದೆ ಅಂತ ಹೇಳ್ತಿದ್ರಿ. Rahul Gandhi ಅವರೇ, ಮತಗಳ್ಳತನವನ್ನ ಹೆಸರನ್ನೇ ಫ್ರಾಡ್ ಮಾಡುವಂಥದ್ದು ಯಾರು ಮಾಡಿದ್ರೆ ಅದು ನಿಮ್ಮ ಕುಟುಂಬ ಅಷ್ಟೇನೆ.
ನಿಮ್ಮ ಅಜ್ಜಿ ಈ ರೀತಿ ಮತಗಳತನದಿಂದ ಗೆದ್ದಿದ್ದು, congress ಸಿಗೆ ಹಿನ್ನೆಲೆ ಇರ್ತಕ್ಕಂಥದ್ದು ನಿಮಗೆ ಮರ್ತೋಗಿದೆ. ದೇಶದ ಜನಕ್ಕೂ 50 ವರ್ಷ ಆಯ್ತಲ್ಲ ಈಗ, ಅದು ಮರ್ತೋಗಿದೆ ಅಂತೇಳಿ ಹೇಳಿ Rahul Gandhi ಅವರು ಭಾವಿಸಿದ್ದಾರೆ. ಖಂಡಿತವಾಗೂ ಮತಗಳ್ಳತನದ ಹಿನ್ನೆಲೆ ಅದರಿಂದಲೇ ಅಧಿಕಾರ ಮಾಡಿದ್ದು ಮತ್ತು ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಇಳಿದೇನೆ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ತಂದು ದಬ್ಬಾಳಿಕೆ ಮಾಡ್ಕೊಂಡು ಪ್ರಜಾಪ್ರಭುತ್ವದ ಕತ್ತನ್ನು ಹಿಸುಕಿದವರು congress ನವರೇ. ಅದನ್ನು ಅರ್ಥ ಮಾಡ್ಕೊಳ್ಬೇಕು Rahul Gandhi ಅಂತೇಳಿ ಹೇಳಿ ನಾನು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.